ಮಂತ್ರಿ ಅವರಿಗೆ, ದಕ್ಷ ಪ್ರಧಾನಿ ನರೇಂದ್ರ ಮೋದಿಜಿಗೆ.
ಪಾಕಿಸ್ತಾನದ ಉಗ್ರರ ನೆಲೆ ಗುರಿಯಾಗಿಸಿ ಭಾರತೀಯ ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಸೇನಾ ಕಾರ್ಯಾಚರಣೆಯ ಪರಾಕ್ರಮದ ವಿಜಯೋತ್ಸವವನ್ನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಆಚರಿಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪಕ್ಷದ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸಿ ಪಾಕಿಸ್ತಾನದಲ್ಲಿ ಉಗ್ರರನ್ನ ದಮನ ಮಾಡಿದ ರಫೇಲ್ ಯುದ್ಧ ನೌಕೆ ಮಾದರಿಗೆ ನಿಂಬೆಹಣ್ಣು, ಮೆಣಸಿನಕಾಯಿ ಕಟ್ಟಿ ಸಿಂಧೂರ ಇಟ್ಟು ಸಿಹಿ ಹಂಚಿ ಸಂಭ್ರಮಿಸಿದರು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ದಾಳಿ ನಡೆಸಿ ಅಮಾಯಕರ ಪ್ರಾಣ ತೆಗೆದಿದ್ದಕ್ಕೆ ಪ್ರತೀಕಾರವಾಗಿ ಭಾರತೀಯ ಸೇನೆ ನಡೆಸಿದ ಕಾರ್ಯಾಚರಣೆಗೆ ದೇಶದ ಜನತೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ನಮ್ಮೆಲ್ಲರಿಗೂ ಸಂತಸ ತಂದಿದೆ ಎಂದು ಹೇಳಿದರು. ಪಾಕಿಸ್ತಾನದ ವಿರುದ್ಧ ಸಮರ ಸಾರಿರುವ ಹೊತ್ತಿನಲ್ಲಿ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತ ಉದ್ಯೋಗ, ಶಿಕ್ಷಣ, ವ್ಯಾಪಾರ, ಆರೋಗ್ಯ ನೆಪದಲ್ಲಿ ರಾಜ್ಯಗಳಲ್ಲಿ ನೆಲೆಸಿರುವ ಪಾಕಿಸ್ತಾನಿ ಪ್ರಜೆಗಳನ್ನು ಗಡಿಪಾರು ಮಾಡುವಂತೆ ಕೇಂದ್ರ ಸರ್ಕಾರ ಸೂಚನೆ ನೀಡಿದ್ದು, ಹಾಗಾಗಿ ಮಂಡ್ಯ ಜಿಲ್ಲೆಯಲ್ಲಿ ನೆಲೆಸಿರುವ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ಅಕ್ರಮವಾಸಿಗಳನ್ನು ಪತ್ತೆ ಹಚ್ಚಿ ಗಡಿಪಾರು ಮಾಡುವಂತೆ ಒತ್ತಾಯಿಸಿದರು. ಪಕ್ಷದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ವಿವೇಕ್, ಅಶೋಕ್ ಕುಮಾರ್, ಶಿವಲಿಂಗಯ್ಯ, ಪಿಹಳ್ಳಿ ರಮೇಶ್, ನಿತ್ಯಾನಂದ, ಶಿವಕುಮಾರ್ ಆರಾಧ್ಯ, ಶಿವಲಿಂಗಮ್ಮ, ಬಿ ಕೃಷ್ಣ ನೇತೃತ್ವ ವಹಿಸಿದ್ದರು.
ತೆಗೆದುಕೊಂಡು ಯಾರು ಇದ್ರೆ ದಯಮಾಡಿ ಅವರೆಲ್ಲರನ್ನೂ ವಾಪಸ್ ಕಳಿಸ್ಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ.
ಆ ಕಡೆನೇ ಲೈನ್ ಬಂದ್ಬಿಡಿ.
ಮಂತ್ರಿ ಅವರಿಗೆ, ದಕ್ಷ ಪ್ರಧಾನಿ ನರೇಂದ್ರ ಮೋದಿಜಿಗೆ.
ಕೊಟ್ಟ ಮಾತಿನಂತೆ ನಡೆದ ನರೇಂದ್ರ ಮೋದಿಜಿಗೆ, ಕೊಟ್ಟ ಮಾತಿನಂತೆ ನಡೆದ ನರೇಂದ್ರ ಮೋದಿಜಿ ಅವರಿಗೆ, ಪಾಪಿ ಪಾಕಿಸ್ತಾನಕ್ಕೆ, ಪಾಪಿ ಪಾಕಿಸ್ತಾನಕ್ಕೆ, ಪಾಪಿ ಪಾಕಿಸ್ತಾನಕ್ಕೆ.
ಪಾಕಿಸ್ತಾನದ ಹಂದಿಗಳಿಗೆ, ಪಾಕಿಸ್ತಾನದ ನಾಯಿಗಳಿಗೆ, ಪಾಕಿಸ್ತಾನದ ಕುನ್ನಿಗಳಿಗೆ, ಪಾಕಿಸ್ತಾನದ ಹಂದಿಗಳಿಗೆ, ಪಾಕಿಸ್ತಾನದ ಕುನ್ನಿಗಳಿಗೆ, ಪಾಕಿಸ್ತಾನದ ನಾಯಿಗಳಿಗೆ. ಭಾರತ್ ಮಾತಾ ಕಿ.
ಶಾಂತಿ ಮಂತ್ರ.
ಯಾರು ಬಂದ್ರು ಯಾರು ಗೊತ್ತಾಗಲ್ಲ, ಅವರು ಬಿಟ್ಕೊಡಲ್ಲ, ಇವ್ರಿಗೂ ಗೊತ್ತಾಗಲ್ಲ.
ಅದು ಖಾಸಗಿ ಜಾಗ ಪರಿಶೀಲನೆ ಮಾಡಿಸ್ತೀವಿ, ಪರಿಶೀಲನೆ ಮಾಡಿಸ್ತೀವಿ. Thank you.
ಈಗಾಗಲೇ ಡೇಟಾ ಇರ್ಬೇಕಲ್ಲ ಸರ್.
ಒಂದನೇದಂತೂ ಪಾಕಿಸ್ತಾನದವ್ರು ಯಾರೂ ಇಲ್ಲ. ಎರಡನೇದು ಏನಿದೆ ನೀವು ಹೇಳ್ತಿರಲ್ಲ,
ಪಾಕಿಸ್ತಾನದವರು ಇಲ್ಲ ಅಂದ್ರೆ ಸರ್, ಈ ದೇಶದ್ರೋಹಿಗಳು ಬಾಂಗ್ಲಾದೇಶದಿಂದ ಬಂದಿರೋರು, ಇಲ್ಲೇನಾದ್ರು ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಯಾರು ತೊಡಗಿಸ್ಕೊಂಡಿರೋರು ಇದ್ರು ದಯಮಾಡಿ ಅಂತರ್ನ ಗಡಿಪಾರು ಮಾಡ್ಬೇಕು.
ಅದಲ್ಲ ಸರ್. ಹಾಂ.
ಅವ್ರು ಯಾವತ್ತಿದ್ರು ನಮ್ಮ ದೇಶಕ್ಕೆ ಮಾರ್ಕನೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆಗಂತೂ ದಯಮಾಡಿ ಅವ್ರು ಇರೋದೇ ಬೇಡ ಅಂತ ನೋಡಿ.
ಈಗ ರೋಡ್ ಸೈಡಲ್ಲಿ 10-10 ಗುಂಟೆ, 20 ಗುಂಟೆ ಜಾಗ ತಗೋತಾರೆ ಸರ್. ಅಲ್ಲೊಳಗೆ ದೊಡ್ಡ ಬಾವುಟ ಹಾಕ್ತಾರೆ, ಅಲ್ಲಿ ಆಕ್ಟಿವಿಟೀಸ್ ಮಾಡ್ತಾರೆ. ಅವ್ರು ಯಾರ್ದು ಅಂತ ಹೇಳ್ತಾರೆ, ನಾವು ರೈತ ಅಂತ ಹೇಳುವಂಥದ್ದು ಹೇಳ್ತಾರೆ. ಬಟ್ ಲೋಕಲ್ಸ್ ಅಲ್ಲಂತೂ ಅವರು ಹೊರಗಡೆಯಿಂದ ಬಂದಿರೋರು ಅವರು.
ಸರ್, ಅನಧಿಕೃತವಾಗಿ ಈ ಪ್ಲಾಸ್ಟಿಕ್ ಇದು ಮಾರೋದಕ್ಕೆ ಅಂತ ಹೇಳಿ ಬಂದು ಟೆಂಟ್ ಹಾಕೊಳ್ತಾರೆ ಸರ್.
ಅದೇ ಮಳವಳ್ಳಿ ತಾಲೂಕಲ್ಲಿ ಜಾಸ್ತಿ ಸರ್.
ಅವ್ರು ಅಲ್ಲಲ್ಲೇ ಬೀಡ್ ಬಿಟ್ಟು ಬರ್ತಾ ಇದ್ದಾರೆ.
ಇಲ್ಲ, ಬೆಂಗಳೂರು ಸುತ್ತಮುತ್ತ ಆ ಕಡೆ ಎಲ್ಲ ಇದ್ರು ಆ ಥರ.
ಈ ಮಳವಳ್ಳಿ ತಾಲೂಕಲ್ಲಿ ಮೇನ್ ರೋಡ್ ಅಂತೂ ಸರ್ ತುಂಬಾ ಇದ್ದಾರೆ.
ಮಂಡ್ಯ ಜಿಲ್ಲೆ ವತಿಯಿಂದ ಏನು ನಮ್ಮ ಕೇಂದ್ರ ಸರ್ಕಾರ ಕಳೆದ ವಾರ ಒಂದು ಆದೇಶವನ್ನು ಹೊರಡಿಸಿತ್ತು. ಇಡೀ ಭಾರತ ದೇಶಾದ್ಯಂತ ಯಾರ್ಯಾರು ಪಾಕಿಸ್ತಾನಿ ದೇಶದ್ರೋಹಿಗಳು, ಭಯೋತ್ಪಾದಕರು, ಅಲ್ಲಿಂದ ನುಸುಳಿ ಬಂದಿರುವಂತ ಪಾಕಿಸ್ತಾನಿ ಪ್ರಜೆಗಳನ್ನ ಅವ್ರ ದೇಶಕ್ಕೆ ವಾಪಸ್ ಕಳಿಸ್ಬೇಕು ಅಂತೇಳಿ ಏನು ನಮ್ಮ ಕೇಂದ್ರ ಸರ್ಕಾರ ಆದೇಶವನ್ನು ಹೊರಡಿಸಿತ್ತೋ, ಆ ಆದೇಶವನ್ನ ನಮ್ಮ ಬಿಜೆಪಿಯ ರಾಜ್ಯ ಎಲ್ಲೆಲ್ಲಿ ಅಧಿಕಾರ ಇದೆಯೋ ಅಲ್ಲೆಲ್ಲವೂ ಕೂಡ ಮರುದಿನವೇ ಪಾಕಿಸ್ತಾನಿ ಪ್ರಜೆಗಳನ್ನ ಅವರ ದೇಶಕ್ಕೆ ಕಳಿಸುವಂತ ಕೆಲಸ ಆಗಿದೆ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಒಬ್ರನ್ನಾದ್ರೂ ಸರಿ ನಮ್ಮ ರಾಜ್ಯದಿಂದ ಪಾಕಿಸ್ತಾನಕ್ಕೆ ಕಳಿಸ್ಬೇಕಾಗಿರೋಂಥ ಕೆಲಸವನ್ನ ಈ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಆ ದೃಷ್ಟಿಯಿಂದ ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲಾ ಕಾರ್ಯಕರ್ತರು ಕೂಡ ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನ ಕೊಡ್ತಾ ಇದ್ದೇವೆ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾವ ಯಾವ ಗ್ರಾಮಗಳಲ್ಲಿ ಪಾಕಿಸ್ತಾನಿ ಪ್ರಜೆಗಳು ಔತು ಕುಳ್ತಿದಾರೋ ಅಥವಾ ತಮಗೆ ಮಾಹಿತಿ ಇರುತ್ತೆ, SP ಅವ್ರಿಗಾಗ್ಬೋದು ಅಥವಾ DC ಅವ್ರಿಗಾಗ್ಬೋದು, ಇಲ್ಲಿ ವೀಸಾ ಪಡೆದು ನಮ್ಮ ರಾಜ್ಯದಲ್ಲಿ ಯಾವುದೇ ಭಾಗದಲ್ಲಿ, ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾರು ಇದ್ರೆ ಅವರೆಲ್ಲರನ್ನೂ ಕೂಡ ಪಾಕಿಸ್ತಾನಕ್ಕೆ ವಾಪಸ್ ಕಳಿಸ್ಬೇಕು ಅಂತೇಳಿ ನಾವಿವತ್ತು ಜಿಲ್ಲಾಧಿಕಾರಿಯವರಿಗೆ ಮನವಿ ಕೊಡೋದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಸೇರಿದ್ದೀವಿ. ಇವತ್ತು ಬೆಳಿಗ್ಗೆನೆ ಎದ್ದ ತಕ್ಷಣ ನಮ್ಮೆಲ್ಲ ಭಾರತೀಯ ಜನತೆ, ಭಾರತೀಯ ಇಲ್ಲಿರುವಂಥ ಎಲ್ಲ ಹಿಂದೂಗಳು ಖುಷಿ ಪಡುವಂಥ ವಿಚಾರ ಏನು, ರಾತ್ರಿ ಆಪರೇಷನ್ ಸಿಂಧೂರ ಅಂತೇಳಿ ಒಂದು ಆಪರೇಷನ್ ಮಾಡಿ ಇವತ್ತು ಅಲ್ಲಿರುವಂಥ ಉಗ್ರಗಾಮಿಗಳ ಅಡಗುತಾಣಗಳ ಮೇಲೆ ನಮ್ಮ ಭಾರತ ಸರ್ಕಾರ ಇವತ್ತೇನು ದಾಳಿ ಮಾಡಿದೆ, ಅದರ ಒಂದು ಪ್ರತಿಫಲವಾಗಿ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿರೋಂಥ ಎಲ್ಲ ಕಾರ್ಯಕರ್ತರು ಕೂಡ ನಾವು ಸಿಹಿ ಹಂಚಿ ಸಂಭ್ರಮವನ್ನ ಮತ್ತೆ ಹರ್ಷವನ್ನ ವ್ಯಕ್ತಪಡಿಸಿ ನಾವೆಲ್ಲರೂ ಕೂಡ ಖುಷಿ ಖುಷಿಯಾಗಿ ನಮ್ಮ ಭಾರತೀಯ ದೇಶ ಏನು ನರೇಂದ್ರ ಮೋದಿಯವರಂತ ಒಬ್ಬ ದಿಟ್ಟ ನಾಯಕನ ಒಂದು ಕೈಯಲ್ಲಿದೆ, ಅಲ್ಲಿವರೆಗೂ ಕೂಡ ನಮ್ಮ ದೇಶ ಸುರಕ್ಷಿತವಾಗಿರ್ತದೆ, ನಮ್ಮಲ್ಲಿರುವಂಥ ಭಾರತೀಯರೆಲ್ಲರೂ ಕೂಡ ಸುರಕ್ಷಿತವಾಗಿರ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.